ಇವತ್ತಿನ ದಿವಸ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ ಅಂತ ಅದಕ್ಕೆ ಮುಖ್ಯ ಕಾರಣ ಕಾರಣ ಈ ಒಂದು ಪಂಚಮುಖಿ ದೇವಸ್ಥಾನ ಮತ್ತು ಹನುಮಾನ್ ವ್ಯಾಯಾಮ ಶಾಲೆಯ ವತಿಯಿಂದ ಅವರು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ಸುಮಾರು ಒಂಬತ್ತು ದಿವಸಗಳಿಂದ ನಮ್ಮ ಮುಳಬಾಗಿಲಿನಲ್ಲಿ ನಡೆಸಿರ್ತಕ್ಕಂಥ ಎಲ್ಲ ದೇವತೆಗಳಿಗೂ ಅಭಿಷೇಕವನ್ನು ಮಾಡಿ ಸಮಾಜದಲ್ಲಿ ಎಲ್ಲ ಎಲ್ಲರೂ ಸಂತೋಷದಿಂದ ಸಮೃದ್ಧಿಯಿಂದ ಇರಬೇಕು, ಅವರಿಗೆ ಎಲ್ಲ ರೀತಿಯಲ್ಲಿ ಒಳತಾಗಬೇಕು ಅಂತ ಅವರ ಪ್ರಾ ದೇವರಲ್ಲಿ ಪ್ರಾರ್ಥನೆ ಮಾಡಿ ಈ ಒಂದು ಪೂಜಾ ಕೈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಮಾ ಈಗಿನ ಕೋ ಹಾಲಿ ಮಾ ಕೋಲಾರ ಶಾಸಕರು, ನಮ್ಮ ಮಾಜಿ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವ್ರ ಸಹಕಾರ ಕೂಡ ಈ ಒಂದು ಏನು ಹನುಮಾನ್ ವ್ಯಾಯಾಮ ಶಾಲೆಯಿಂದ ಅಥವಾ ಕರಗದ ವಿಷಯದಲ್ಲಿ ಏನೇನು ಇತ್ತು ಅದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಜೊತೆಗೆ ಇವಾಗ ಏನಿದ್ದಾರೆ, ಮೊದಲು ರಾಮಯ್ಯನವರು ಅವರು ಶಂಕರಣ್ಣ ಅವರು ಹೇಳ್ತಾ ಇದ್ರು ನೂರಿಪ್ಪತ್ತು ವರ್ಷಗಳಿಂದ ಇದನ್ನು ನಡ್ಸ್ಕೊಂಡ್ ಬರ್ತಾ ಇದ್ರು ಅಂತ. ಅದೇ ರೀತಿ ಈಗ ಕೃಷ್ಣಣ್ಣ ಮತ್ತು ಶಂಕರಣ್ಣ ಅವರ ಸಂಗಡಿಗರು ಶಿಷ್ಯರಿಂದ ಎಲ್ಲರೂ ಈ ಒಂದು ಹನುಮಾನ್ ವ್ಯಾಯಾಮ ಶಾಲೆಯ ವತಿಯಿಂದ ಈ ಒಂದು ನಮ್ಮ ಸಂಸ್ಕಾರ ಏನಿದೆ ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಅದೇ ಅಲ್ಲದೆ ಈ ದಿನ ಎಲ್ರಿಗೂ ಇಲ್ಲಿ ಕರೆದು ಸಹಭೋಜನವನ್ನು ಏರ್ಪಡಿಸಿದ್ದಾರೆ. ಅದು ಮೂರು ಕ್ವಿಂಟಾಲು ಅವರೇಕಾಯನ್ನು ಸುಲಿದು ಇದ್ಕಿನ ಬೇಳೆ ಮಾಡಿ ಅದರಲ್ಲಿ ಎಲ್ರಿಗೂ ಇದ್ಕಿನ ಬೇಳೆ ಸಾರು ಮುದ್ದೆ ನಾವು ಯಾವ ರೀತಿ ಸವಿತೀವಿ ಅದನ್ನ ಉಣಬಡಿಸ್ತಾ ಇದ್ದಾರೆ. ಅದು ನಿಜವಾಗ್ಲೂ ಶ್ಲಾಘನೀಯವಾದಂಥ ಒಂದು ಸಮಾಚಾರ. ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ನೆಮ್ಮದಿ ಶಾಂತಿ ಕೊಡಲಿ. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.